ಇದು
ದಿಂದ ಎಲ್ಲ ಹೆಣ್ಮಕ್ಳು ಮತ್ತೆ ಗ್ರಾಮಸ್ಥರು ಮತ್ತೆ ಯುವಕರು ತುಂಬಾ ಸಡಗರದಿಂದ ಕಾರ್ಯಕ್ರಮನ ಯಶಸ್ವಿ ಮಾಡ್ತಿದ್ದಾರೆ. ರಂಗೋಲಿ ಸ್ಪರ್ಧೆ ಇಟ್ಟಿದ್ದಾರೆ. ತುಂಬಾ ಹೆಣ್ಮಕ್ಳು ಇಲ್ಲಿ ನೂರಾರು ಜನ ಹೆಣ್ಮಕ್ಳುಗಳು ಸೇರಿದ್ದಾರೆ. ನೂರಾರು ಹೆಣ್ಮಕ್ಳುಗಳ ಸೇರಿ ತುಂಬಾ ಡಿಸೈನ್ ಡಿಸೈನ್ ಎಲ್ಲ ತುಂಬಾ ಸಂತೋಷದ ವಿಚಾರ ಇದು. ರಂಗೋಲಿ ಸ್ಪರ್ಧೆ ಹೆಣ್ಮಕ್ಳಿಗೆ ಖುಷಿಯಾಗಂತ ವಿಚಾರ. ಈಗ ಎಲ್ಲ ಎಲ್ಲ ಅವ್ರ ಫ್ಯಾಮಿಲಿಗಳು, ಇವರ ಮಕ್ಕಳು, ಮರಿ ಎಲ್ಲ ಕುಟುಂಬ ಸಮೇತ ಬಂದು ಗ್ರಾಮಸ್ಥರಲ್ಲಿ ಎಲ್ಲ ಇವತ್ತಿನ ರಂಗೋಲಿ ಸ್ಪರ್ಧೆ ಏರ್ಪಾಡು ಮಾಡಿದ್ರು ನೋಡ್ತಾ ಇದ್ದಾರೆ. ಆಮೇಲೆ ವಿನಾಯಕ ಅವ್ರಿಗೆಲ್ಲರಿಗೂ ಆಯಸ್ಸು, ಆರೋಗ್ಯ, ಸಕಲ ಸೌಭಾಗ್ಯ ಕೊಡಲಿ, ಚೆನ್ನಾಗಿ ಮಳೆ ಬೆಳೆ ಆಗಲಿ, ಸಮೃದ್ಧಿಯಾಗಿ ಎಲ್ಲ ಇಂಥ ಪ್ರೀತಿ ವಿಶ್ವಾಸದಿಂದ ಶಾಂತಿನಗರದಲ್ಲಿ ಒಂದು ಒಮ್ಮತವಾಗಿ ಅಣ್ತಮ್ಮಂದಿರಂಗೆ ಬಾಳಲಿ ಅಂತೇಳಿ ನಾನು ಕೇಳ್ಕೊಂತೀನಿ.
ಸರ್, ಇದ್ರ ಬಗ್ಗೆ.
ಹೌದು, ಇಲ್ಲಿ ತುಂಬಾ ನೆಲಮಂಗಲ ತಾಲೂಕಲ್ಲಿ ನಾನು ನೋಡಿರೋ ಪ್ರಕಾರ ಸುಮಾರು ಕಡೆ ಹೋಗ್ತೀನಿ. ಇಲ್ಲಿ ಎಲ್ಲ ಜನಾಂಗ, ಎಲ್ಲ ಮತ ಇದ್ರಿದ್ರು ಕೂಡ ಒಟ್ಟಾರೆ ಅಣ್ತಮ್ಮಂದಿರಂಗೆ ಎಲ್ಲ ಒಟ್ಟಾರೆ ಸೇರಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ. ಆಮೇಲೆ ಯಾವುದೇ ಜಾತಿಯ ಇನ್ನೊಂದು ಇನ್ನೊಂದು ಇಲ್ಲ, ಎಲ್ಲ ಒಟ್ಟಾರೆ ಸೇರ್ತಾರೆ, ಒಟ್ಟಾರೆ ಕಾರ್ಯಕ್ರಮ ಮಾಡ್ತಾರೆ. ದೇವ್ರ ಉತ್ಸವ ಅಂತ ಕಾರ್ಯಕ್ರಮ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಎಲ್ಲ ಫುಲ್ ಎಂಜಾಯ್ ಮಾಡ್ತಾರೆ. ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾರೆ. ಸ್ನೇಹಜೀವಿ ಅವರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಪ್ರೋತ್ಸಾಹ ಮಾಡಿ ಇಲ್ಲಿ ಸಂಘಟನೆ ಮತ್ತೆ ಮತ್ತೆ ಯುವಕರು ಮತ್ತೆ ಎಲ್ಲ ಹೆಣ್ಮಕ್ಳು, ದೊಡ್ಡವರು, ಚಿಕ್ಕವರು ಎಲ್ಲ ಸೇರಿಸ್ಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ, ಅವರ ಚಾನಲ್ಗೂ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ.
ಸರ್.
ನಾನು ಇಲ್ಲಿ ಎರಡು ಟೈಮ್ ಎಲೆಕ್ಷನ್ ನಿಂತ್ಕೊಂಡಿದ್ದೆನು. ಹಾಗಾಗಿ ಇಲ್ಲಿ ಎಲ್ಲ ಎಲ್ಲ ಚಿರಪರಿಚಿತ, ಎಲ್ಲ ಮನೆಯಲ್ಲೂ ಮತ್ತು ಎಲ್ಲ ಕುಟುಂಬದವರು ಮತ್ತು ಯುವಕರು ಮತ್ತು ಎಲ್ಲ ಪ್ರತಿಯೊಬ್ಬರು ನನ್ನ ಕಾಂಟ್ಯಾಕ್ಟ್ ಇದೆ. ಹಾಗಾಗಿ ನಾನು ಇನ್ವೈಟ್ ಮಾಡಿದರು, ಬಂದಿದ್ದೀನಿ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಬರ್ತಾ ಇದೆ. ತುಂಬ ಒಳ್ಳೇದಾಗಲಿ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಕೇಳ್ತೀನಿ. ನನ್ನ ಹೆಸರು ಮಲ್ರಬನ್ವಾಡಿ ಗರುಡರಂಗ.